ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಅನಿಲ್ ಲಾಗ್. ಇವತ್ತಿನ ಲಾಗ್ ಏನಂದರೆ ಸಾಂಬಾರು ಪುಡಿ ಯಾವ ರೀತಿ ಮಾಡೋದು ಅಂತ. ಫಸ್ಟ್ ಒಂದು ನಾಲ್ಕು ಕೆ ಜಿ ಧನಿಯಾ ಬೀಜನ ತಗೊಂಡು ಫಸ್ಟು ಸ್ವಲ್ಪ ಚೆನ್ನಾಗಿ ಸ್ವಲ್ಪ ಮೀಡಿಯಮಾಗಿ ಹುರ್ಕೋಬೇಕು. ಆಮೇಲೆ ನೆಕ್ಸ್ಟ್ ಹೆಸ್ರು ಕಾಳು, ಆಮೇಲೆ ಅದನ್ನು ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು. ಆಮೇಲೆ ಕಡಲೆಕಾಳು ಅದನ್ನು ಕ್ಲೀನಾಗಿ ನೋಡ್ಕೊಂಡು ಅದು ಕ್ಲೀನ್ ಮಾಡ್ಕೊಬಿಟ್ಟು ಅದನ್ನು ಹುರ್ಕೊಂಡು ನೆಕ್ಸ್ಟ್ ಏನೇನು ಬೇಕು ಅದಕ್ಕೆ ಅಂತ ಅರಿಶಿನ, ಅರಿಶಿನ ಕೊನೆ, ಈ ಜೀರಿಗೆ, ಮತ್ತು ಮರಾಠಿ ಮೊಗ್ಗು, ಮೆಂತ್ಯ, ಗಸಗಸೆ, ಚಕ್ಕೆ ಇವನ್ನೆಲ್ಲ ತಗೊಂಡು ಎಲ್ಲನೂ ಒಂದೊಂದೇ ಒಂದೊಂದೇ ಹುರ್ಕೊಂಡು ಹುರ್ಕೊಂಡು ಒಂದು ಪಾತ್ರೆಲಿ ಒಂದು ದೊಡ್ಡ ಪಾತ್ರೆಲಿ ಹಾಕತ್ತಾ ಹೋಗ್ಬೇಕು. ಒಂದೊಂದೇ ಒಂದಾದಮೇಲೆ ಒಂದೇ ಹುರ್ಕೊತಾ ಹೋಗಬೇಕು. ನೋಡಿ ನಮ್ಮಮ್ಮ ಹುರಿತಾ ಇದ್ದಾರೆ. ಅಂದರೆ ಒಬ್ಬೊಬ್ಬರು ಕಡೆ ಒಂದೊಂದು ಕಡೆ ಒಂದೊಂದು ಥರ ಸಾಂಬಾರು ಪುಡಿ ಮಾಡಿಸ್ತಾರೆ, ಒಂದೊಂದು ಥರ ಡಿಫ್ರೆಂಟಾಗಿರುತ್ತೆ. ನಮ್ಮ ನಮ್ಮೂರು ಹಾಸನು, ನಾವು ಹಾಸನ ಕಡೆ ಇದೇ ಥರ ಸಾಂಬಾರು ಪುಡಿ ಮಾಡಿಸೋದು. ಎಲ್ಲನೂ ಕ್ಲೀನಾಗಿ ಯಾವುದ್ಯಾವ್ದನ್ನ ಕಡಲೆಕಾಳು, ಹೆಸ್ರು ಕಾಳು ಇವನ್ನ ಮಾತ್ರ ಸ್ವಲ್ಪ ಚೆನ್ನಾಗಿ ಹುರಿಬೇಕು. ಇನ್ನೆಲ್ಲ ಮಾಮೂಲಿ ಮೀಡಿಯಮಾಗಿ ಹುರಿದ್ರೆ ಸಾಕು. ಗಸಗಸೆ ಮತ್ತು ಕಡಲೆ ಮಾತ್ರ ಹುರಿಯೋದೇನು ಬೇಕಾಗಿಲ್ಲ, ಅದರೊಳಗೆ ಅದೇ ಥರ ಹಾಕ್ಬಿಡ್ಬೋದು. ನನ್ನ ತಂಗಿ ಮಗ ಹೆಂಗೆ ಕುಣಿತಾ ಇದ್ದಾನೆ ನೋಡಿ, ಕಪ್ಪೆ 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 ಥರ ಅಂತ. ಕಡಲೆಕಾಳೊಳಗೆ ನಾವು ಸಂತೆಯಿಂದ ತಂದಿದ್ದಲ್ವ, ಅದ್ರೊಳಗೆ ಕಲ್ಲು ಸ್ವಲ್ಪ ಇರುತ್ತೆ, ಅದನ್ನೆಲ್ಲ ಕ್ಲೀನಾಗಿ ಸೋಸ್ಬಿಟ್ಟು ಕ್ಲೀನಾಗಿ ಹುರ್ಕೊಂಡು ಹಾಕೋತಾ ಇದ್ದೆ. ಆಮೇಲೆ ಮರಾಠಿ ಮೊಗ್ಗು, ಏಲಕ್ಕಿ ಅಂದರೆ ಒಬ್ಬೊಬ್ರು ಹಾಕ್ತಾರೆ, ಒಬ್ಬೊಬ್ರು ಹಾಕಲ್ಲ. ನೀವು ನೋಡ್ಬಿಟ್ಟು ಯಾವ ಥರ ಅಂತ ನಿಮ್ಗೆ ಯಾವ್ದ್ಯಾವ್ದು ಬೇಕು ಯಾವ್ದ್ಯಾವ್ದು ಬೇಡ ಅಂತ ಹೇಳಿ ಹಾಕೋಬೋದು. ಚೆನ್ನಾಗಿರುತ್ತೆ ಎಲ್ಲ ಮಸಾಲೆ ಪುಡಿ ಮಾತ್ರ ಚೆನ್ನಾಗಿರುತ್ತೆ. ಲಾಸ್ಟಿಗೆ ಅಕ್ಕಿನ ಚೆನ್ನಾಗಿ ಹುರ್ಕೋಬೇಕು. ಚೆನ್ನಾಗಿ ಅಂದರೆ ಕೆಂಪಗಾಗೋ ಅಷ್ಟು ಹುರ್ಕೋಬೇಕು ಚೆನ್ನಾಗಿ. ಎಲ್ಲ ಹುರ್ಕೊಂಡಾಯಿತು. ಇವಾಗೆಲ್ಲ ಆಯಿತು. ನಮ್ಮಮ್ಮ ಕರ್ಬೇವಿನ ಸೊಪ್ಪು ಕಿತ್ಕೊಬಾ ಅಂತ ಹೇಳಿದ್ರಲ್ಲ, ನಮ್ಮದೇ ಇದೆ ಒಂದು ಎರಡು ಮೂರು ದೊಡ್ಡ ಮರ ಇದೆ, ಅದೆಲ್ಲ ಕಿತ್ಕೊಬರಕ್ಕೆ ಬಂದಿದ್ದೀನಿ ನಾನು. ಆಯಿತು, ಕಿತ್ಕೊಂಡಾಯ್ತು. ಇದನ್ನು ಲಾಸ್ಟಿಗೆ ಇದನ್ನೆಲ್ಲ ಬಿಡಿಸ್ಬಿಟ್ಟು ಬಾಂಡಿಗೆ ಹಾಕಿ ಅದನ್ನು ನಮ್ಮಮ್ಮ ಹುರ್ದು ಹಾಕಿದ್ರು. ಹುರಿತಾ ಇದ್ದಾರೆ ಇವಾಗ. ಇದು ಅದನ್ನು ಸ್ವಲ್ಪ ಚೆನ್ನಾಗಿ ಅದು ಪೇಪರ್ ಥರ ಆಗಬೇಕು, ಅಲ್ಲಿವರೆಗೂ ಹುರಿಬೇಕು ಚೆನ್ನಾಗಿ. ಚೆನ್ನಾಗಿ ಹುರಿದ್ಬಿಟ್ಟು ಅದನ್ನು ಹಾಕಿ ನೋಡಿ. ನಮ್ಮನೇಲಿ ಮೊಟ್ಟೆ ಕೋಳಿ ಒಂದು ದೊಡ್ಡದು ಒಂದು ಚಿಕ್ಕದು, ಅದಕ್ಕಿಂತ ಪುಟಾಣಿ ಚಿಕ್ಕದು, ಹಂಗೆ ಆ ಥರ ಇಟ್ಟಿದ್ದಾವೆ. ನೆಕ್ಸ್ಟ್ ಎಲ್ಲ ಆಯಿತು, ಹುರಿದೆಲ್ಲ ಆಯಿತು. ನಮ್ಮಮ್ಮ ಅಂತೂ ಕುರಿ ಮರಿ ಇಟ್ಕೊಡು ಸ್ವಲ್ಪ, ಅಲ್ಲಿ ಮೇಯಿಸ್ತಾ ಇರ್ತೀನಿ ನಾನು ಅಂತೂ. ಪಾಪ ನಮ್ಮಮ್ಮ ಮೇಯಿಸ್ತಾ ಇದ್ದಾರೆ. ಎಲ್ಲ ಇಟ್ಕೊಟ್ಟಾಯಿತು. ಆಮೇಲೆ ಆಯ್ತು, ಇನ್ನೇನು ತಗೊಂಡೋಗಿ ಪುಡಿ ಮಾಡಿಸ್ಕೊಬರ್ಬೇಕಲ್ಲ ಅಂತೇಳಿ ನನ್ನ ತಂಗಿ ಕರ್ಕೊಂಡು ಹೋಗ್ತಾ ಇದ್ದೀನಿ ಇವಾಗ. ಎಲ್ಲ ತಗೊಂಡಾಯಿತು. ಬೇಗ ಟೈಮ್ ಬೇರೆ ಆಯಿತು. ಎಷ್ಟು ಗಂಟೆ ಅಲ್ಲ, ಇನ್ನೇನು ಮಧ್ಯಾಹ್ನ ಒಂದು ಒಂದು ಗಂಟೆ ಆಗಿದೆ. ಹೋಗ್ತಾ ಇದ್ದೀನಿ. ಹೋಗಿ ಪುಡಿ ಮಾಡಿಸ್ಕೊಬಿಟ್ಟು ಬೇಗ ಬೇಗ ಬರೋಣ. ಮತ್ತು ಹಸುಗಳೆಲ್ಲ ಇದಾವೆ, ಮತ್ತು ಮೇವು ಹಾಕ್ಬೇಕು ಅವಕ್ಕೆಲ್ಲ. ನೋಡಿ ಹೋಗ್ತಾ ಇದ್ದೀನಿ. ನನ್ನ ತಂಗಿನ ಕರ್ಕೊಂಡು ಹೋಗ್ತಾ, ತುಂಬ ಜಾಸ್ತಿ ಇತ್ತು. ಸ್ವಲ್ಪ ರಾಗಿ, ಸ್ವಲ್ಪ ಅಕ್ಕಿ ಧನಿಯಾ ಪುಡಿ ಹಂಗೆ ಮೆಣಸಿನ್ಕಾಯಿ ಒಂದು ಎರಡು ಮೂರು ಕೆ ಜಿ ತಗೊಂಡಿದ್ವಿ, ಅದನ್ನೆಲ್ಲಿ ಪುಡಿ ಮಾಡ್ಸೋಣ ಅಂದ್ಬಿಟ್ಟು ಬಂದ್ವಿ. ಅಲ್ಲಿ ಕರೆಂಟ್ ಇರಲಿಲ್ಲ ಮಿಷಿನ್ ಹತ್ರ, ಅವಳನ್ನಲ್ಲಿ ಕೂರಿಸ್ಬಿಟ್ಟು ಬಂದಿದ್ದೀನಿ ನನ್ನ ತಂಗಿನ. ನಾನು ಸ್ವಲ್ಪ ಮನೆಗೆ ಸ್ವಲ್ಪ ರೇಷನ್ ತಗೋಬೇಕಿತ್ತು, ಈರುಳ್ಳಿ, ಬೆಳ್ಳುಳ್ಳಿ, ಎಣ್ಣೆ, ಮನೆಗೆ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟದು ಬೇಕಾಗಿತ್ತು. ಅದಕ್ಕೋಸ್ಕರ ತಗೊಳೋಣ ಅಂದ್ಬಿಟ್ಟು ಅಂಗಡಿಗೆ ಬಂದೆ. ತಗೋತಾ ಇದ್ದೀನಿ ನಾನು. ತಗೊಂಡಾಯ್ತು, ಅವಳ ಹತ್ರ ಹೋದೆ. ಇವಾಗ ಕರೆಂಟ್ ಬಂದಿದೆ. ಇವಾಗ ಅವಳೆಲ್ಲ ಪುಡಿ ಮಾಡಿಸಿ ಮಾಡಿಸಿ ಇಡ್ತಾಯಿದ್ಲು ಒಂದೊಂದನ್ನೇ. ಎಲ್ಲ ನೋಡಿ ಪುಡಿ ಮಾಡಿಸ್ತಾಯಿದ್ದೀನಿ, ಮಿಲ್ಲಲ್ಲಿ ಪುಡಿ ಮಾಡಿಸಿ. ಅಕ್ಕಿ ಮತ್ತು ರಾಗಿ ಎಲ್ಲ ಆಗಿದೆ. ಇವಾಗ ಒಂದು ಸ್ವಲ್ಪ ಧನಿಯಾ ಪುಡಿ, ಖಾರ ಪುಡಿ ಮಾಡಿಸ್ತಾಯಿದ್ದೀವಿ. ಎಲ್ಲ ಆಯಿತು, ಎಲ್ಲ ಆಯಿತು. ಇನ್ನೇನು ನಂದು ಅಕ್ಕಿದು ಒಂದು ಮಾಡಿಸ್ತಾ ಆಯಿತು, ಎಲ್ಲ ಆಯಿತು. ಪುಡಿ ಮಾಡಿಸಿ ಎಲ್ಲ ಆಯಿತು. ಇನ್ನೇನು ಹೋಗೋಕೆ ಮಕ್ಳಿಗೆ ಬಿಸ್ಕೆಟ್ ಎಲ್ಲ ತಗೊಳೋಣ ಅಂತ ಅವಳು ತಗೋತಾ ಇದ್ದಾಳೆ ನೋಡಿ ನನ್ನ ತಂಗಿ. ತಗೊಂಡಾಯಿತು. ಇನ್ನೇನು ಬಾಳೆಹಣ್ಣು ಹಂಗೆ ಹಣ್ಣೆಲ್ಲ ತಗೊಳೋಣ ಅಂತ ಆಯಿತು, ತಗೊಂಡಾಯಿತು. ಮನೆಗೆ ಬಂದ್ವಿ. ಮನೆಗೆ ಬಂದ್ವಿ, ಮಳೆ ಫುಲ್ಲು ಮಳೆ ಬರಂಗಾಗಿದೆ ನೋಡಿ. ಎಷ್ಟು ಮಳೆ ಬರಂಗಾಗಿದೆ ಅಂದರೆ ಅಲ್ಲೇ ಮಳೆನೇ ಬಂತು, ಮಳೆ ಬಂದೇ ಬಿಡ್ತು. ನಾನು ಹಸುಗಳೆಲ್ಲ ತಂದು ಒಳಗೆ ಕಟ್ಟಿದೆ, ಅಷ್ಟರೊಳಗೆ ಮಳೆ ಬಂದೇ ಬಿಡ್ತು ಜೋರಾಗಿ. ನೋಡಿ ಎಷ್ಟು ಜೋರಾಗಿ ಬರ್ತಾಯಿತ್ತು ಮಳೆ. ಎಷ್ಟು ಜೋರಾಗಿ ಅಂದರೆ ಫುಲ್ಲು ಗಾಳಿ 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 ಅಂದರೆ ಫುಲ್ಲು ನೀರೆಲ್ಲ ಹರಿಯೋ ಮಟ್ಟಿಗೆ, ನೀರು ನೀರು ಹರಿಯೋ ಮಟ್ಟಿಗೆ ಮಳೆ ಬರ್ತಾ ಇದೆ. ನೆಕ್ಸ್ಟ್ ಇನ್ನೇನು ಇವತ್ತೆಲ್ಲ ಮುಗೀತು, ನಾಳೆಗೆ ದೇವಸ್ಥಾನಕ್ಕೆ ಹೋಗಬೇಕು. ಇನ್ನೇನು ಬೆಳಗ್ಗೆಗೆ ಹೋಗೋಣ ಅಂದ್ಬಿಟ್ಟು ಎಲ್ಲ ರೆಡಿ ಆದ್ವಿ. ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಅಲ್ಲಿ ಪುರದಮ್ಮನ ದೇವಸ್ಥಾನ ಅಂತ ಇದೆ, ನನ್ನ ತಂಗಿಯರೆಲ್ಲ ಇದ್ರೆಲ್ಲ ಹೋಗಿ ಬರೋಣ ಅನ್ನೋ ಕಾರಣಕ್ಕೋಸ್ಕರ ಎಲ್ಲ ರೆಡಿಯಾಗಿ ಇವಾಗ ಹೋಗ್ತಾ ಇದ್ದೀವಿ. ಅದೇ ಇವಾಗ ಇವತ್ತಿನ ವೀಡಿಯೋಗೂ ನೆಕ್ಸ್ಟ್ ಡೇದು ವೀಡಿಯೋನಿಗೂ ಸೇರಿಸಿದ್ದೀನಿ. ಎಲ್ಲ ಹೋಗ್ತಾ ಇದ್ದೀವಿ ಆಟೋದಲ್ಲಿ ಎಲ್ಲರೂ ನೋಡಿ. ಇವಳು ಹಿಂದೆ ಇರೋಳು ನನ್ನ ತಂಗಿ ಲಾಸ್ಟು, ಪಿಂಕ್ ಕಲರ್ ಡ್ರೆಸ್ ಹಾಕಿರೋಳೆ ಅವಳು ಮೂರನೇಳು, ಆ ಕಡೆ ಒಬ್ಳಿದ್ದಾಳೆ ಐದನೇಳು. ನನ್ನ ತಂಗಿ ಮಕ್ಕಳು ನಾವು, ನಾನೇ ಅಕ್ಕ, ನಮ್ಮ ಮೂರು ಜನ ತಂಗಿಯರು, ಇನ್ನಿಬ್ಬರು ಅಕ್ಕಂದಿರು ಬಂದಿಲ್ಲ. ಆಮೇಲೆ ನೆಕ್ಸ್ಟ್ ಅಲ್ಲಿ ಹೂವು ಹಣ್ಣೆಲ್ಲ ತಗೊಳೋಣ ಅಂದ್ಬಿಟ್ಟು ಅಲ್ಲಿ ಅಲ್ಲಿ ನಿಲ್ಲಿಸಿದ್ವಿ. ಬಾಗೇಶ್ಪುರ ಅಂತ ಇದೆ ಅಲ್ಲಿ, ಅಲ್ಲಿ ತಗೋತಾ ಇದ್ದೀವಿ. ತಗೊಂಡಾಯಿತು, ಮತ್ತೆ ಹೋಗ್ತಾ ಇದ್ದೀವಿ, ಮತ್ತೆ ಹೋಗ್ತಾ ಇದ್ದೀವಿ. ನೋಡಿ ಹೆಂಗೆ ನಿಂತ್ಕೊಂಡಿದ್ದಾರೆ ನನ್ನ ತಂಗಿ ಮಕ್ಕಳೆಲ್ಲ. ಆಟೋದಲ್ಲಿ ಆಟೋ ಮಾಡ್ಕೊಂಡು ಹೋಗ್ತಾಯಿದ್ವಿ. ಅಂದರೆ ಎಲ್ಲರೂ ಹೋಗೋಕ್ಕಾಗಲ್ಲ ಗಾಡೀಲಿ ಅಂದ್ಬಿಟ್ಟು ಆಟೋ ಮಾಡ್ಕೊಂಡು ಹೋಗ್ತಾಯಿದ್ವಿ. ಅಲ್ಲೆಲ್ಲ ಅಡುಗೆ ಮಾಡ್ಕೊಂಡು ಅಲ್ಲೇ ಏನಾದರೂ ಮಾಡ್ಬೋದು, ಕುರಿದು ಇಲ್ಲ ನೀವೇನೇನು ಅಂದ್ಕೊಂಡಿರ್ತೀರ ಆ ಥರ ಯಾವ್ದಾರ ತಗೊಂಡೋಗಿ ಯಾವ್ದಾರ ಮಾಡ್ಬೋದು. ಇಲ್ಲೇ ಎಂಟ್ರೆನ್ಸ್ ಬಂತು ನೋಡಿ ದೇವಸ್ಥಾನ, ದೊಡ್ಡ ದೇವಸ್ಥಾನ. ಎಷ್ಟು ಗ್ರೌಂಡ್ ಇದೆ ದೊಡ್ಡದು ಅಂದರೆ ಚೌಟ್ರಿಗಳು ಬೇಕಾದಷ್ಟಿದೆ, ಎಷ್ಟಿದೆ ಲೆಕ್ಕನೇ ಇಲ್ಲ. ಎಷ್ಟು ದೊಡ್ಡ ಅಂದರೆ ಹೇಳೋಕ್ಕೆ ಸಾಧ್ಯ ಇಲ್ಲ ನೋಡಿ. ಬಂದು ದೇವಸ್ಥಾನದ ಹತ್ರ ಬೇಗ ಬೇಗ ಬರಬೇಕು, ಇಲ್ಲಾಂದರೆ ತುಂಬ ರಶ್ ಆಗುತ್ತೆ. ಹತ್ತು ಗಂಟೆ ಒಳಗೆ ಬಂದರೆ ನೋಡಿ ಇದೆಲ್ಲ ಕ್ಯೂ ನಿಂತ್ಕೋಬೇಕು ಅಕಸ್ಮಾತ್ ಲೇಟ್ ಆದರೆ. ನಾವು ಬೇಗ ಬಂದಿರೋದಕ್ಕೋಸ್ಕರ ಆ ಥರ ಏನಿಲ್ಲ, ಬೇಗ ಬೇಗ ಒಳಗೋಗಿ ದರ್ಶನ ಮಾಡ್ಕೊಂಡು ನಮ್ಮ ಕೆಲಸ. ಇನ್ನು ಕೋಳಿ ಎಲ್ಲ ತಗೋಬೇಕು, ಅಲ್ಲಿಗೆ ಹೋಗ್ಬೇಕು, ಅಂಗಡಿಗೆ ಹೋಗಿ ತರಬೇಕು. ಫಸ್ಟು ಆ ಪ್ರಸಾದಕ್ಕೆ ಮೊಸರನ್ನ ಮಾಡ್ಕೊಂಡು ಹೋಗಬೇಕು. ಮೊಸರನ್ನ ಮಾಡ್ಕೊಂಡು ಹೋಗಿ ಫಸ್ಟು ಪೂಜೆ ಮಾಡಿಸ್ಬೇಕು, ಯಾರಾದರೂ ಸರಿಯೇ. ಫಸ್ಟು ಪೂಜೆ ಎಲ್ಲ ಮಾಡಿಸಾದ್ಮೇಲೆ ಕೋಳಿ ತಗೋಬೇಕು. ನೋಡಿ, ಇದೇ ಪುರದಮ್ಮ ಅಂತ. ಹಾಸನಿಂದ ಹತ್ರ ಹತ್ರ ಆಗುತ್ತೆ ನಮ್ದು, ಇಲ್ಲಿಂದ ಸ್ವಲ್ಪ ಬಾಗೇಶ್ವರದಿಂದ ದೂರ. ನೋಡಿ ಎಲ್ಲ ಆಯಿತು, ಪೂಜೆ ಎಲ್ಲ ಮಾಡಿಸ್ತೀನಿ. ನೋಡಿ ದೇವ್ರು ಹೆಂಗೆ ಕಾಣ್ತೈತೆ. ಆಯಿತು ಪ್ರಸಾದ. ನಾವೊಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ, ಒಂದು ಐದು ನಿಮಿಷ ಅಂತ ಕೂತಿದ್ದೀವಿ ಎಲ್ಲರೂ. ಎಲ್ಲರೂ ನೋಡ್ತಾ ಇದ್ದಾರೆ, ಸುಸ್ತಾಗಿದೆ, ಹೊಟ್ಟೆ ಬೇರೆ ಹಸ್ತಿದೆ, ಟೈಮ್ ಬೇರೆ ಆಗಿದೆ ಹತ್ತು ಗಂಟೆ. ಮೊಸರನ್ನ ನೋಡ್ತಾ ಇದ್ದಾರೆ ತಿನ್ನೋಣ ಅಂದ್ಬಿಟ್ಟು. ಇಲ್ಲೆಲ್ಲ ಕುರಿ ಎಲ್ಲ ಕಡಿತಾ ಇರ್ತಾರೆ, ಸ್ವಲ್ಪನೂ ಸ್ಮೆಲ್ಲೇ ಬರಲ್ಲ ನೋಡಿ. ದಿನಕ್ಕೆ ಎಷ್ಟು ಕಡಿತಾರೆ ಅನ್ನೋದು ಲೆಕ್ಕ ಇಲ್ಲ. ನಾವು ಕೋಳಿ ಎಲ್ಲ ತಗೊಂಡ್ವಿ, ತಗೊಂಡು ಅದಕ್ಕೆ ಪೂಜೆ ಮಾಡಿಬಿಟ್ಟು ಅದು ನಾವು ಕುಯ್ಸ್ಕೊಬಿಟ್ಟು ಹೋಗ್ಬೇಕಲ್ಲಿ ಕಟ್ ಮಾಡಿಸ್ಬೇಕು. ನಾವು ಪೂಜೆ ಎಲ್ಲ ಮಾಡ್ತಾಯಿದ್ದೀವಿ. ಪೂಜೆ ಮಾಡಿಬಿಟ್ಟು ಕಟ್ ಮಾಡಿಸಿ ಅಲ್ಲಿಗೆ ಹೋಗ್ಬೇಕು, ಅಂಗಡಿ ಹತ್ರ ದೂರ ಹೋಗ್ಬೇಕು ಸ್ವಲ್ಪ, ಅಲ್ಲೂ ಕಟ್ ಮಾಡಿಸ್ಕೊಂಡು ತರಬೇಕು ಹೋಗಿ. ಎಷ್ಟು ಅದನ್ನು ನೋಡಿ ಬೇರೆಯವ್ರು ಯಾರೋ ಒಬ್ಬರು ಮರಿ ತಂದು ಕಡಿತಾ ಇದ್ದಾರೆ. ಅಪ್ಪ ನಮಗಂತೂ ನೋಡೋಕ್ಕೆ ಆಗಲ್ಲ ಅದನ್ನು, ನನಗಂತೂ ನೋಡೋಕ್ಕೆ ಆಗಲ್ಲಪ್ಪ. ಎಷ್ಟು ಈ ಥರದ್ದು ಎಷ್ಟು ಕಡಿತಾರೋ ಲೆಕ್ಕನೇ ಇಲ್ಲ. ಎಲ್ಲ ಆಯಿತು, ನಾವು ಕೋಳೆಲ್ಲ ತಂದು ಕೊಟ್ವಿ, ಅವರೆಲ್ಲ ಕಟ್ ಮಾಡಿ ಕೊಡ್ತಾಯಿದ್ರು. ಕಟ್ ಮಾಡಿಸ್ಕೊಂಡಾಯಿತು. ನೆಕ್ಸ್ಟ್ ಜಾಗ ಹುಡುಕತ್ತಾ ಇದ್ವಿ, ಒಂದು ಜಾಗ ಸಿಕ್ತು. ಪಾಪ ಅಂಕಲ್, ಆಟೋ ಅಂಕಲ್ ಎಲ್ಲ ರೆಡಿ ಮಾಡಿಕೊಟ್ರು, ನಾವೆಲ್ಲ ರೆಡಿ ಮಾಡ್ಕೊಂಡ್ವಿ. ನನ್ನ ತಂಗಿರೆಲ್ಲ ರುಬ್ಬಿಸ್ಕೊಬರೋಕೆ ಹೋದರು, ನಾನು ಅನ್ನ ಎಲ್ಲ ಮಾಡಾಯಿತು. ನೆಕ್ಸ್ಟ್ ಮುದ್ದೆ ಮಾಡಿಬಿಡೋಣ ಬೇಗ ಬೇಗ, ಮಳೆ ಬರಂಗೆ ಬೇರೆ ಆಗಿತ್ತು, ಮುದ್ದೆನೂ ಮಾಡಿದೆ. ಅನ್ನ ಮಾಡಿ ಆಮೇಲೆ ನೆಕ್ಸ್ಟ್ ಮುದ್ದೆ ಮಾಡಿದೆ. ನನ್ನ ತಂಗಿ ಮಗಳು ವೀಡಿಯೋ ಮಾಡ್ತಾಯಿದ್ದಾಳೆ. ಮುದ್ದೆ ಮಾಡಿ ನನ್ನ ತಂಗಿಯರಿಗೆ ಹೇಳ್ದೆ, ಇದನ್ನು ಸ್ವಲ್ಪ ಮುದ್ದೆನ ಕಟ್ಬಿಟ್ಟು ಇಟ್ಬಿಡಿ, ನಾನು ಸಾಂಬಾರು ಮತ್ತು ಇನ್ನು ಚಿಕನ್ ಗೊಜ್ಜು ಮಾಡಬೇಕು, ಇನ್ನು ಕಾಳು ಮಾಡಬೇಕು, ಎಲ್ಲ ಮಾಡಬೇಕು. ಮುದ್ದೆ ಕಟ್ತಾಯಿದ್ದಾರೆ ನೋಡಿ. ಆಮೇಲೆ ನಾನು ಚಿಕನ್ ಎರಡು, ಒಂದು ನಾವು ತಂದಿದ್ವಿ ಒಲೆನ, ಸಿಲಿಂಡ್ರನ್ನ, ಇಲ್ಲೇ ಇನ್ನೊಂದು ತಗೊಂಡ್ವಿ, ಸಾಕಾಗಲ್ಲ ಟೈಮ್ ಆಗುತ್ತೆ ಬೇಗ ಬೇಗ ಅಂತ. ಅದಕ್ಕೆ ಗೊಜ್ಜು ಈ ಥರ ಈ ಕಡೆ ಒಂದು ಥರ ಗೊಜ್ಜು ಮಾಡಿಬಿಟ್ಟು ಈ ಕಡೆ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಎಲ್ಲ ರುಬ್ಬಿಸ್ಕೊ ಬಂದ್ವಿ. ಇಲ್ಲೇ ಆಯಿತು, ಗೊಜ್ಜು ಆಯಿತು, ಇನ್ನೇನು ಸಾಂಬಾರು ಆಯಿತು. ಇನ್ನೇನು ಫಸ್ಟೇ ಅನ್ನನೂ ಮುದ್ದೆನೂ ಮಾಡಿದ್ದೆ. ನೆಕ್ಸ್ಟ್ ಎಲ್ಲ ಆಯಿತು, ಬೇಗ ಆಗಿ ಎಲ್ಲನೂ ಊಟ ಮಾಡೋಕ್ಕೆ ಕೂತ್ಕೊಂಡಿದ್ವಿ. ಟೈಮ್ ಬೇರೆ ಆಯಿತು, ಮಳೆ ಬೇರೆ ಬರಂಗಾಯ್ತು. ಇಲ್ಲೇ ಎರಡೂವರೆ ಆಯಿತು, ಮನೆಗೆ ಹೋಗಬೇಕು. ಮನೇಲಿ ಪಾಪ ನಮ್ಮಮ್ಮ ಒಂದೇ ಏನು ಮಾಡ್ತಿದ್ದಾರೋ ಗೊತ್ತಿಲ್ಲ. ನಾಲ್ಕು ಹಸು, ಎಮ್ಮೆ, ಕುರಿ ಎಲ್ಲ ಇದೆ. ಅದಕ್ಕೆ ನಾವೆಲ್ಲ ಸೇರಿ ಬೇಗ ಬೇಗ ಅಡುಗೆ ಎಲ್ಲ ಮಾಡ್ದು ಊಟ ಮಾಡ್ಕೊಂಡು ಬೇಗ ಹೋಗೋಣ ಅಂತ ಆಯಿತು. ಊಟನೂ ಆಯಿತು. ಇವಾಗ ಹೋಗ್ತಾ ಇದ್ದೀವಿ ಮತ್ತೆ.
ಮನೆಗೆ ಇನ್ನೇನು ಎರಡೂವರೆ ಎರಡು ಮುಕ್ಕಾಲು ಆಯಿತು. ಅಲ್ಲಿಂದ ಬಂದಾಯಿತು. ಬಂದ್ಬಿಟ್ಟು ಫುಲ್ಲು ಸುಸ್ತಾಗಿತ್ತು. ಹಂಗಾರು ಬಂದು ಇನ್ನೇನು ಮಾಡಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಮೇವು ಕುಯ್ಕೊ ಬಂದ್ವಿ. ಮತ್ತು ಹಸುಗಳೆಲ್ಲ ನೋಡಿ ನೋಡ್ತಾಯಿದ್ವು. ಪುಡಿ ಮಾಡಿಬಿಡೋಣ, ಕರೆಂಟ್ ಬೇರೆ ಇತ್ತು. ಬೇಗ ಬೇಗ ಪುಡಿ ಪುಡಿ ಮಾಡಿಟ್ಟರೆ ನನ್ನ ತಂಗಿಗೆ ಕುಯ್ಕೊ ಬಂದು ಕೊಟ್ಟೆ. ಅವಳೆಲ್ಲ ಪುಡಿ ಮಾಡಿದ್ಲು ಚೆನ್ನಾಗಿ ಪುಡಿ. ನಾನು ಹಸುಗೆಲ್ಲ ಬೂಸ ಇಟ್ಬಿಟ್ಟು ಹಾಲೆಲ್ಲ ಕರ್ಕೊಂಡೆ. ಟೈಮ್ ಬೇರೆ ಮಳೆ ಬೇರೆ ಬರೋಂಗಾಗಿತ್ತು. ಅವಳೆಲ್ಲ ಪುಡಿ.